ಅಕ್ಕಿ ಪಿಕ್ಕಿ ಇವರೇ, ಈ ಧರ್ಮಸ್ಥಳದ ಅಣ್ಣ ತಮ್ಮ, ಮತ್ತೆ ಯಾರು? ಅಕ್ಕಿ ಪಿಕ್ಕಿ. ಪದ್ಮಾಲತ ಕೊಲ ಪ್ರಕರಣಕ್ಕೂ ಕೊಂಡೋಗ್ತಾರೆ ಇವರು. ಮತ್ತು 36 37 ವರ್ಷದ ಹಿಂದೆ ಇದ್ದ ವೇದವಲ್ಲಿ ಪ್ರಕರಣಕ್ಕೂ ಕೂಡ ಇವನನ್ನೇ ಕೊಂಡೋಗ್ತಾರೆ. ಯಾರು? ಇವನೇ ಮಾಡಿದ್ದು. ಯಾಕಂದ್ರೆ ಅದೆಲ್ಲ ಸಿ ರಿಪೋರ್ಟ್ ಆಗಿರುವಂಥದ್ದು. ಆನಮಹತ ಪ್ರಕರಣದಲ್ಲೂ ಕೂಡ ಅವನೇ ಆರೋಪಿಯಿಂದ 3 ವರ್ಷ ಇದ್ದದ್ದು. 3 ವರ್ಷ ಅವನೇ ಆರೋಪಿ ಅಂತ ಆಗಿದ್ದವನು ಪಾಪ. ಅವನು ಒಂದೇ ಕಾಲಲ್ಲಿ ಒಂದು ಕಾಲನ್ನು ತೊಡೆ ಮೇಲೆ ಇಟ್ಟು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಜಪ ಮಾಡ್ತಾ ಇದ್ದಂತೆ, ಒಂದೇ ಕಾಲಲ್ಲಿ. ಕೇಳುವವನು ಕಮ್ಯುನಿಸ್ಟ್, ಹಿಂದೂ ವಿರೋಧಿ, ದೇಶದ್ರೋಹಿ, ಭಯೋತ್ಪಾದಕ, ಅಫ್ಘಾನಿಸ್ತಾನಿ, ಪಾಕಿಸ್ತಾನಿ, ಬಾಂಗ್ಲಾದೇಶದವ, ಏನೇನೋ ಕತೆ ಕಟ್ತಿರಲ್ಲ ಪಾಪಿ. ಯಾರಿಗೆಯೂ ಕೂಡ ಗೊತ್ತಿಲ್ಲದೆ ಧರ್ಮದ ಉತ್ಥಾನವನ್ನು ನೋಡ್ಲಿಕ್ಕಿದೆ. ಮುಂದಿನ ದಿನಗಳಲ್ಲಿ ಧರ್ಮ ಸ್ಥಾಪನೆ ಆಗುವುದು ಖಂಡಿತವೇ. ಆದಷ್ಟು ಬೇಗ ಸತ್ಯಯುಗ ಬರ್ತದೆ, ನಾವೆಲ್ಲ ನೋಡ್ಲಿಕ್ಕೆ ಇದ್ದೇವೆ.
ಆನೆ ಮೌತ ಕೇಸ್, ಡಬಲ್ ಮರ್ಡರ್, ಇದರಲ್ಲೂ ಕೂಡ ಸಂತೋಷ್ ರಾವೇ ಆರೋಪಿ ಅಂತ ಗಿರೀಶ್ ಮಟ್ಟಣ್ಣವರ್ ಅವರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಧರ್ಮಸ್ಥಳದಲ್ಲಿ ನಡೆದಂತ ಎಲ್ಲಾ ಕೇಸುಗಳಲ್ಲೂ ಕೂಡ ಇದು ನಡೆದೇ ನಡೀತದೆ. ಇನ್ನೀಗ ಏನೋ ಸೌಜನ್ಯದ ಹೋರಾಟದಲ್ಲಿ ಅಷ್ಟು ಪಕ್ಕ ನಾವು ಆ ಹೋರಾಟವನ್ನು ಕೈಗೆತ್ತಿಕೊಂಡು ಮಾಡಿದ್ರಿಂದ ಪಾಪ ಸಂತೋಷ್ ರಾವ್ನ ಡಬಲ್ ಮರ್ಡರಲ್ಲಿ ಕೂಡ ಸೇರಿಸಿದ್ರು. ಇಲ್ಲಾದ್ರೆ ವೇದವಲ್ಲಿದ್ದು ಸಿ ರಿಪೋರ್ಟ್ ಇದೆ, ಪದ್ಮಲತಂದು ಸಿ ರಿಪೋರ್ಟ್, ಅಲ್ಲಿಗೆ ಸೌನನ್ನೇ ಕೊಂಡೋಗ್ತಾರೆ. ಗೊತ್ತಾಯ್ತಾ? ಪದ್ಮಲತಾ, ಅದಕ್ಕೆ ಹಿಂದೆ ವೇದವಲ್ಲಿ, ಅಲ್ಲಿ ಕೂಡ ಅದು ಕೂಡ ಸಿ ರಿಪೋರ್ಟೇ. ಅದರಲ್ಲಿ ಯಾರು ಆರೋಪಿಗಳಿದ್ದದ್ದು? ಇದೇ ಧರ್ಮಸ್ಥಳದವರಲ್ವಾ? ಇವರ ಮೇಲೆ ಇದ್ದದಲ್ಲ ಅವತ್ತು ಕೂಡ. ಏನು ನಾವು ಅವತ್ತು 2012 ನಾವು ಎದ್ದು ಮಾತಾಡಿದ್ದೇವೆ ಅಂತ ಹೇಳಿ ಅದನ್ನು ಅಷ್ಟೊತ್ತಿಗಾಗಲೇ 20-21 ದಿನ ಸೌಜನ್ಯಳ ಅತ್ಯಾಚಾರ ಕೊಲೆಯಾಗಿ 20-21 ದಿವಸದ ಹಿಂದೆ ಆದಂತ ಡಬಲ್ ಮರ್ಡರ್ ನಾರಾಯಣ ಸಪಲ್ಯ ಮತ್ತು ಯಮುನ ಅವರದ್ದಕ್ಕೆ ಸೇರಿಸಿದ್ದಾರೆ ಇವನನ್ನು. ಯಾರನ್ನು? ಸಂತೋಷ್ ರಾವ್ನನ್ನು. ನಾವು ಅವತ್ತು ಮಾತು ಎತ್ತಿ ಇಲ್ಲ ಇದ್ರೆ ಅದನ್ನು ಪದ್ಮಲತಾ ಕೊಲೆ ಪ್ರಕರಣಕ್ಕೆ 10-30 ವರ್ಷ ಆದ ಹಿಂದೆ ಆದ ಪದ್ಮಲತಾ ಕೊಲೆ ಪ್ರಕರಣಕ್ಕೂ ಕೊಂಡೋಗ್ತಾರೆ ಇವರು. ಮತ್ತು 36 37 ವರ್ಷದ ಹಿಂದೆ ಇದ್ದ ವೇದವಲ್ಲಿ ಪ್ರಕರಣಕ್ಕೂ ಕೂಡ ಇವನನ್ನೇ ಕೊಂಡೋಗ್ತಾರೆ. ಯಾರು? ಇವನೇ ಮಾಡಿದ್ದು. ಯಾಕಂದ್ರೆ ಅದೆಲ್ಲ ಸಿ ರಿಪೋರ್ಟ್ ಆಗಿರುವಂಥದ್ದು. ಒಂದ್ಸಲ ಕೇಸೆಲ್ಲ ಮುಚ್ಚಿ ಹೋಗ್ತದಲ್ಲ, ಆರೋಪಿ ಸಿಕ್ಕಿದ್ದಾನೆ ಅಂತ ಹೇಳಿದ್ದೆ. ನಮ್ಮ ದೇಶ ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಪ್ರಜೆಗಳಿಗೆ ಹಕ್ಕು ದೊಡ್ಡವರು ಮಾಡಿದ್ದು.
ಸಂತೋಷ್ ರಾವ್ನನ್ನ ಯಾವ ತರ ಫಿಕ್ಸ್ ಮಾಡಿದ್ದಾರೆ?
ಯಾವ ತರದಲ್ಲಿ ಅವನೇ ಆರೋಪಿಯಿಂದ 3 ವರ್ಷ ಇದ್ದದ್ದು. 3 ವರ್ಷ ಅವನೇ ಆರೋಪಿ ಅಂತ ಆಗಿದ್ದವನು ಪಾಪ.
ಆನೆ ಮೌತ ಪ್ರಕರಣದಲ್ಲಿ,
ಆನಮೌತ ಪ್ರಕರಣದಲ್ಲೂ ಕೂಡ ಎಂಥ ವಿಪರ್ಯಾಸ ಅಂತ ಹೇಳಿದ್ರೆ, ನಾನು ಹೇಳುವಂಥದ್ದು, ನಾವು ಎಲ್ಲಿದ್ದೇವೆ, ನಾವು ಯಾವ ಕಾಲದಲ್ಲಿ ಇದ್ದೇವೆ? ಓಬಿರಾಯನ ಕಾಲದಲ್ಲಿದ್ದೇವೆ ನಾವೆಲ್ಲ ಸ್ವಾಮಿ. ನಾವು ಓಬಿರಾಯನ ಕಾಲದಲ್ಲಿದ್ದೇವೆ ನಾವು. ನೀವು ನೆನ್ಸ್ಕೊಳ್ಳಿ ಹೇಗೆ ಅನಿಸ್ತದೆ. ನಾವು ಎಂತ ಹೇಳ್ತೇವೆ ನಾವು? ನಮ್ಮ ಈ ದೇಶದ ಪ್ರಧಾನಮಂತ್ರಿ ಯಾವ ರೀತಿ ಹೇಳ್ತಾರೆ? ವಿಶ್ವಕ್ಕೆ ಗುರುವಾಗ್ತಾ ಇದ್ದೇವೆ ನಾವು, ವಿಶ್ವಕ್ಕೆ ಗುರು. ಇದಾ?
ಮತ್ತೆ ಅಕ್ಕಿ ಪಿಕ್ಕಿ.
ಅಂತ ಹೇಳ್ತಾ ಇದ್ರಲ್ಲ, ಹಕ್ಕಿ ಪಿಕ್ಕಿಗಳು, ಕೊಲೆ ಮಾಡಿದ್ದಾರೆ,
ಅಕ್ಕಿ ಪಿಕ್ಕಿ ಇವರೇ, ಈ ಧರ್ಮಸ್ಥಳದ ಅಣ್ಣ ತಮ್ಮ. ಮತ್ತೆ ಯಾರು ಅಕ್ಕಿ ಪಿಕ್ಕಿ? ಧರ್ಮಸ್ಥಳದ ಅಣ್ಣ ತಮ್ಮನೇ ಅಕ್ಕಿ ಪಿಕ್ಕಿ, ಮತ್ತೆ ಯಾರು? ಇವರು ಮಾಡಿದಂಥ ಪಾಪದ ಕೂಪವನ್ನು ನೋಡಿ ಆ ಸಂತೋಷ್ ರಾವ್ ಎಂಥ ನತದೃಷ್ಟ ನೋಡಿ. ಆದ್ರೂ ಅವನೊಬ್ಬ ಅವನ ಮನೆಯಲ್ಲಿ ಅವರ ತಂದೆ ಹೇಳುವಾಗೆ ಅವನು ನಿತ್ಯ ಒಂದು ದೈವಿಕವಾದಂಥ ಒಂದು ಶಕ್ತಿ ಇದೆ ಅವನ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವನು ಅವತ್ತು ಸೌಜನ್ಯ ಕೇಸಲ್ಲಿ ಅವನನ್ನು ಜೈಲಿನಲ್ಲಿರುವಾಗ ಹೇಳ್ತಾ ಇದ್ರು, ಅವನು ಒಂದೇ ಕಾಲಲ್ಲಿ ಒಂದು ಕಾಲನ್ನು ತೊಡೆ ಮೇಲೆ ಇಟ್ಟು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಜಪ ಮಾಡ್ತಾ ಇದ್ದಂತೆ, ಒಂದೇ ಕಾಲಲ್ಲಿ ನಿಂತ್ಕೊಂಡು. ಯೋಚನೆ ಮಾಡಿ, ಏನು ದೈವಿಕ ಒಂದು ರಹಸ್ಯ ಆ ಒಂದು ಅವನ ಮೇಲೆ ಇದೆ ಅದು. ಅದನ್ನು ಯೋಚನೆ ಮಾಡಬೇಕು ನಾವು. ಅವನು ಯಾರು, ಅವನು ಆ ಹುಡುಗ ಯಾರು, ಆ ಸಂತೋಷ ಅನ್ನೋಂಥ ಶಕ್ತಿ ಏನು ಅದು. ಅನೇಕ ಕಾಲದಿಂದಲೂ ಕೂಡ ವೇದ ಪುರಾಣಗಳನ್ನು ನಾವು ಓದಿದ್ರು ಕೂಡ ಅಲ್ಲಿ ಕಾಣುವಂಥದ್ದು ಒಂದೊಂದು ರೀತಿಯಲ್ಲಿ ಅಧರ್ಮಗಳು ನಡೆದಾಗ ಬೇರೆ ಬೇರೆ ರೀತಿಯಲ್ಲಿ ದೇವರುಗಳು ಅವತಾರ ರೀತಿ ಬಂದದನ್ನು ನೋಡ್ತೇವೆ. ಅಂಥದ್ದೇ ಒಂದು ಶಕ್ತಿ ಸೌಜನ್ಯ, ಅಂಥದ್ದೇ ಒಂದು ಆತ್ಮ ಸಂತೋಷವನ್ನು ಅನ್ನಿಸ್ತದೆ. ಈಗ ಎಲ್ಲಿಯ ಅತ್ಯಾಚಾರ, ಎಲ್ಲಿಯ ನಾರಾಯಣ ಮಾವುತ, ಎಲ್ಲಿಯ ಸೌಜನ್ಯ? ಇನ್ನು ಸುಮ್ಮನೆ ಕೂತಿದ್ರೆ ಅದು 10-36 ವರ್ಷ ಹಿಂದೆ ನಡೆದಂಥ ವೇದಾವಲ್ಲಿ ಪ್ರಕರಣಕ್ಕೂ ಕೂಡ ಇವನನ್ನೇ ಆರೋಪಿ ಮಾಡ್ತಿದ್ರು ಇವರು ಪಾಪಿಗಳು. ಪದ್ಮಾಲತಾ ಕೊಲೆ ಪ್ರಕರಣಕ್ಕೂ ಕೂಡ ಇವನನ್ನೇ ಪಾರ್ಟಿ ಮಾಡ್ತಿದ್ರು ಪಾಪ. ದುಡ್ಡಿದ್ರೆ ಏನು ನಡೀತದಲ್ಲ, ದುಡ್ಡು ಇದೆ, ಅಧಿಕಾರ ಇದೆ, ದೇವಸ್ಥಾನ ಇದೆ ನಮ್ಮ ಹತ್ರ ಸ್ವಾಮಿ, ಚಿನ್ನದ ಮೊಟ್ಟೆ ಇಡುವಂತ ದೇವಸ್ಥಾನ ನಮ್ಮ ಹತ್ರ ಇದೆ. ಇನ್ನೇನ್ ಬೇಕು ಹೇಳಿ? ದಿವಸಕ್ಕೆ 4-5 ಕೋಟಿಯ ವ್ಯಾಪಾರ ಆಗ್ತದೆ, ಇನ್ನೇನ್ ಬೇಕು? ಏನ್ ಬೇಕು? ವ್ಯಾಪಾರ ಅಂತ ಹೇಳಿದ್ರೆ ಅದರಲ್ಲಿ ಕೊಡ್ಲಿಕ್ಕೆ ಏನಿಲ್ಲ, ತಂದು ಹಾಕ್ಲಿಕ್ಕೆ ಮಾತ್ರ ಇರೋದು.
ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ, ಪಕ್ಕ ಇಲ್ಲ, ಸರ್ಕಾರ ಇಲ್ಲ, ದೇಶ ಇಲ್ಲ, ಕಾನೂನಿಲ್ಲ, ರೀತಿ ಇಲ್ಲ, ನೀತಿ ಇಲ್ಲ, ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಪಂಗಡ ಇಲ್ಲ, ಯಾವುದು ಇಲ್ಲ, ಮಣ್ಣ ಗಟ್ಟಿನೂ ಇಲ್ಲ. ಕೇಳುವವನು ಕಮ್ಯುನಿಸ್ಟು, ಹಿಂದೂ ವಿರೋಧಿ, ದೇಶದ್ರೋಹಿ, ಭಯೋತ್ಪಾದಕ, ಅಫ್ಘಾನಿಸ್ತಾನಿ, ಪಾಕಿಸ್ತಾನಿ, ಬಾಂಗ್ಲಾದೇಶದವ, ಏನೇನೋ ಕತೆ ಕಟ್ತಿರಲ್ಲ ಪಾಪಿಗಳು. ಇದು ನಮ್ಮ ಕರ್ಮ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು ಮುಂದಿನ ದಿನಗಳಲ್ಲಿ ಒಂದು ತಾರ್ಕಿಕ ಅಂತ್ಯ ಆಗ್ತದೆ. ನಾವು ಮೊನ್ನೆ ಎಲ್ಲೂರಿಗೆ ಹೋದದ್ದು ಒಂದು ಕಾರಣ ಇದೆ ಅದಕ್ಕೆ. ಯಾಕಂತ ಹೇಳಿದ್ರೆ ಎಲ್ಲೂರಿನ ಆ ಸೀಮೆಯ ಮಣ್ಣಲ್ಲಿ ಹುಟ್ಟಿ ಬೆಳೆದಂಥವನು ನಾನು. ನಾನು ಇಲ್ಲಿ ತನಕ ಆ ಧರ್ಮಸ್ಥಳದ ಧರ್ಮಪೀಠದ ನ್ಯಾಯಪೀಠದ ಇಷ್ಟು ದೊಡ್ಡ ಹೋರಾಟದಲ್ಲಿ ನಾನು ಹುಟ್ಟಿದ ಮಣ್ಣಿನಿಂದ ನಾನು ಆ ಈಶ್ವರನಿಗೆ ಪ್ರಾರ್ಥನೆ ಮಾಡಲಿಲ್ಲ. ಅಲ್ಲಿಯ ಜನರು ನನಗೊಂದು ಅವಕಾಶ ಮಾಡಿಕೊಟ್ರು, ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದನ್ನು ಕೂಡ ನಾನು ಹೇಳುವಂಥದ್ದು ಅಲ್ಲಿಂದ ಕೂಡ ಒಂದು ದೈವಿಕವಾದಂಥ ಒಂದು ಶಕ್ತಿ ಆ yelluru ವಿಶ್ವನಾಥ ದೇವರಿಂದ ಕೂಡ ನನಗೆ, ನಾನು ಮೂಲತಃ ಹುಟ್ಟಿದಂಥ ಊರಿನಿಂದ ಕೂಡ ಈಶ್ವರ ದೇವರ ಒಂದು ಇವತ್ತು ಶಕ್ತಿ ಕೂಡ ನಮ್ಮ ಜೊತೆ ಸೇರ್ಕೊಂಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಎಲ್ಲೂರಿನ ಜನಗಳಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೇನೆ. ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಆ ಎಲ್ಲೂರಿನ ಉಳ್ಳಾಯನ ಸಾನ್ನಿಧ್ಯದಲ್ಲಿ. ಅದಕ್ಕೆ ಹೇಳುವಂಥದ್ದು, ನಾವು ಇವತ್ತು ಮುಂದಿನ ದಿನಗಳಲ್ಲಿ ಒಂದು ಮಹತ್ತರವಾದ ಒಂದು ದೊಡ್ಡ ಬೆಳವಣಿಗೆ ಅಂತ ಹೇಳಿದರೆ ಸನಾತನ ಹಿಂದೂ ಧರ್ಮದ ರಕ್ಷಣೆ, ಯಾರಿಗೆಯೂ ಕೂಡ ಗೊತ್ತಿಲ್ಲದೆ ಧರ್ಮದ ಉತ್ಥಾನವನ್ನು ನೋಡಲಿಕ್ಕಿದೆ ಮುಂದಿನ ದಿನಗಳಲ್ಲಿ. ಧರ್ಮ ಸ್ಥಾಪನೆ ಆಗುವುದು ಖಂಡಿತವೇ. ಆದಷ್ಟು ಬೇಗ ಸತ್ಯಯುಗ ಬರ್ತದೆ, ನಾವೆಲ್ಲ ನೋಡಲಿಕ್ಕೆ ಇದ್ದೇವೆ. ಇದೊಂದು ಪೀಠಿಗೆ ಮಾತ್ರ ನಮ್ಮದು, ಈ ಹೋರಾಟ ಒಂದು ಪೀಠಿಗೆ ಮಾತ್ರ. ಎಲ್ಲ ಜನರನ್ನು ಎಚ್ಚರಿಸ್ತೇನೆ ನಾನು, ದಯವಿಟ್ಟು ತಪ್ಪು ಮಾಡಬೇಡಿ, ಧರ್ಮದ ದಾರಿಯಲ್ಲಿ ನಡೆಯಿರಿ, ಅಧರ್ಮ ಮಾಡಬೇಡಿ, ಅಧರ್ಮೀಯರ ಜೊತೆ ಸೇರಬೇಡಿ. ಆದಷ್ಟು ಬೇಗ ಸತ್ಯಯುಗ ಬರ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.